ಆಯಾ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾನಂತೂ ಸೂಪರ್ ಆಗಿದ್ದೀನಿ. ಓಕೆ ಓಕೆ, ಜ್ವರ ಬಿಟ್ಟಿದೆ, ಇವಾಗ ಆರಾಮಾಗಿದ್ದೀನಿ. ಆದರೆ ಫುಲ್ ಹುಷಾರಾಗಿಲ್ಲ. ಒಂಥರ ಗಂಟ್ಲು, ಇದು ಮೂಗು ಅದೆಲ್ಲ ತೊಂದರೆ ಕೊಡ್ತೈತೆ. ಓಕೆ, ಪರವಾಗಿಲ್ಲ, ಆರಾಮಾಗಿದ್ದೀನಿ. ಒಂದು ಮಾತ್ರೆ ನುಂಗಿದ್ದೆ ನೆನ್ನೆ. ಇವಾಗ ತಿಂಡಿ ತಿನ್ಬೇಕು. ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟೈತೆ ಗೈಸ್ ಇವತ್ತಂತೂ, ಯಾಕೋ ಗೊತ್ತಿಲ್ಲ. 10 ಗಂಟೆ ಮಲ್ಕೊಂಡು ನಾನು ಇವಾಗ 9 ಗಂಟೆಗೆ ಎದ್ದಿದ್ದೀನಿ. ಅಷ್ಟು ನಿದ್ದೆ ಮಾಡಿದ್ದೀನಿ, 11 ಅವರ್ ನಿದ್ದೆ. ನೈಟ್ ಶಿಫ್ಟ್ ಮಾಡಿದ್ದು ನಾನು ನಿನ್ನೆ ಮೊನ್ನೆ. ಆದರೂ ಗಂಟ್ಲು ಒಂಥರ ಆಗಿದೆ. ಅದೊಂದು ಓಕೆ ಆದರೆ ಪರವಾಗಿಲ್ಲ. ಸ್ವಲ್ಪ ಬೆಚ್ಚಗಿದೆ ಬಾಡಿ, ಒಳಗಡೆ ಜ್ವರ ಅನ್ನಿಸ್ತಾ ಇದೆ. ಒಂದು ಮಾತ್ರೆ ನುಂಗಿದ್ರೆ ಇವಾಗ ಸರಿ ಆಗುತ್ತೆ. ನಮ್ಮನೆ ಸಾಹೇಬರು ABCD ಬರೀತಾ ಇದ್ದಾರೆ. ABC ಅಯ್ಯೋ, ಏನೇನೋ ಬರೀತಿದ್ದಲ್ಲ ಮಗನೇ.
ಈ ಬರಬೇಕು.
ಬರೀ. ಸೊ ಹಾಗೆ ಇಲ್ಲಿ ನಮಗೆ ದೋಸೆ ಮಾಡಿಕೊಡ್ತಾ ಇದ್ದಾರೆ. ವಾವ್, ಈ ದೋಸೆ ತಿಂದರೆ ಗೈಸ್ ನನಗೆ ಊಟನೇ ಅರ್ಗಲ್ಲ ಜಾಸ್ತಿ ಈ ಜ್ವರ ಬಂದಾಗ. ನಿನ್ನೆ ತಿಂದೆ ಏನಾಗಿಲ್ಲ. ಆದರೆ ನಮ್ಮ ನವ್ಯ ಅವರು 6 ಗಂಟೆಯಿಂದ 7 ಗಂಟೆಯಿಂದ ಎಬ್ರಿಸ್ತಾ ಇದ್ದಾರೆ. ನಾನು ಎದ್ದಿಲ್ಲ, ಅದಕ್ಕೆ ಮುನ್ಸ್ಕೊಂಡಿದ್ದಾರೆ. ನಾನು ಎಬ್ರಿಸ್ದಾಗ ಎದ್ದಿಲ್ಲ ನೀನು ಅಂತ. ಅದು ಎದ್ದೇಳಕ್ಕಾಗಿಲ್ಲ ಗೈಸ್. ಎದ್ದೇಳಿ, ಹಾಲು ತಗೊಂಬನ್ನಿ, ಎದ್ದೇಳಿ ಅಂತ ಎಬ್ರಿಸ್ತಾನೆ ಇದ್ರು. ನಂಗೆ ಯಾಕೋ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ, ಮಲಗಿದ್ದೆ. ಅದಕ್ಕೆ ಮುನ್ಸ್ಕೊಂಡಿದ್ದಾರೆ. ಮಾತಾಡ್ತಾ ಇಲ್ಲ ನನ್ನ ಜೊತೆ. ಬೇಕಾದ್ರೆ ನೋಡಿ, ಬ್ಲಾಗಲ್ಲೂ ಮಾತಾಡಲ್ಲ ಇವ್ರು ಇವಾಗ. ಮಾತಾಡಲ್ಲ ತಾನೆ. ನೋಡಿ ಗೈಸ್, ಇವಾಗ ತಾನೇ ತಿಂಡಿ ತಿಂದ್ಬಿಟ್ಟು ಮಾತ್ರೆ ನುಂಗಿದ್ದಾಯ್ತು. ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ. ಹೊರಗಡೆ ಅಂದರೆ ನಮ್ಮ ಅಜ್ಜಿಗೆ ಕ್ಯಾನ್ಸರ್ ಆಗಿತ್ತಲ್ಲ ಗೈಸ್, ಅದಕ್ಕೆ ಟ್ರೀಟ್ಮೆಂಟ್ಗೆ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ತೋರಿಸಿದ್ದು. ಆಪ್ರೇಷನ್ ಆಗಿದೆ. ಅಲ್ಲಿ ರೇಡಿಯೇಷನ್ನು, ಕೀಮೋಥೆರಪಿ ಒಬ್ಬರು ಡಾಕ್ಟ್ರು ಬೇಕು ಅಂತಾರೆ, ಒಬ್ಬರು ಡಾಕ್ಟ್ರು ಬೇಡ ಅಂತಾರೆ. ಕನ್ಫ್ಯೂಷನಲ್ಲಿದ್ದು. ಅದಕ್ಕೆ ಇಲ್ಲೊಬ್ರು ನಾಟಿ ಔಷಧಿ ಕೊಡ್ತಾರೆ. ಬಟ್ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೇ ನೋಡಿದ್ದು. ಅಲ್ಲಿಗೆ ಹೋಗ್ಬಿಟ್ಟು ಬರೋಣ, ಏನಂತಾರೆ ಅಂತ ಕೇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಾಟಿ ಔಷಧಿ ಕೊಡ್ಸೋಣ ಅಂತ. ಬೇಡ ಅಂತ ತುಂಬ ಜನ ಅಂತಾರೆ, ಸ್ವಲ್ಪ ಸ್ವಲ್ಪ ಜನ ಅದನ್ನೇ ಕೊಡಿಸಿ ಅಂತಾರೆ. ಏನು ಕನ್ಫ್ಯೂಷನಲ್ಲಿದ್ದೀವಿ, ನೋಡೋಣ. ಹುಷಾರಾದರೆ ಸಾಕು. ತುಂಬ ಜನ ನೋಡಿದ್ದೀವಿ, ಹುಷಾರಾಗಿರೋದೆಲ್ಲ ತೋರಿಸಿದ್ದಾರೆ. ಅಜ್ಜಿಗೆ ಇವಾಗೇನಿಲ್ಲ, ಬಟ್ ಅದ್ರ ಬೇರುಗಳು ಅಲ್ಲಲ್ಲಿ ಇಲ್ಲಿ ಇರ್ತವೆ ಅಂತ ತಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇವರು ನಮ್ಮ ಡಾಕ್ಟ್ರುಗಳು ಒಬ್ರು ತಗೊಳ್ಳಿ ಅಂತಾರೆ, ಒಬ್ರು ಬೇಡ ಅಂತಾರೆ. ಕನ್ಫ್ಯೂಷನಲ್ಲಿದ್ದಾರೆ ಡಾಕ್ಟ್ರುಗಳೇನೆ. ಅದಕ್ಕೆ ಹೋಗ್ಬಿಟ್ಟು ಇಲ್ಲಿ ನಾಟಿ ಔಷಧಿ ಕೇಳ್ಕೊಂಬರ್ತೀವಿ, ಏನಂತಾರೆ ಅವರು ಅಂತ. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಅಲ್ಲಿಂದ ಬಂದು ಹೇಳ್ತೀನಿ ಗೈಸ್ ಏನಾಯಿತು ಏನು ಅಂತ. ಓಕೆನಾ? ನೋಡಿ ಗೈಸ್, ನಮ್ಮ ನವಿ ABCD ಬರೆದ್ಬಿಟ್ಟು, ನೀನಲ್ವಾ ಬರ್ದಿದ್ದು ಅಂತ ತೋರಿಸು. ಕರೆಕ್ಟಾಗಿ ಬರ್ದಿದ್ದಾಳ. ABCDFGHIJKLMNOPQRSYZ ಕರೆಕ್ಟಾಗಿ ಬರ್ದಿದ್ದಾಳೆ. ನಮ್ಮ ನವಿಗೂ ಬರೆಯೋಕ್ಕೆ ಬರುತ್ತೆ ಗೈಸ್. ಎಸ್, ಹಾಗೆ ನ್ಯೂಸ್ ನೋಡ್ತಾ ಇದ್ದಾಳೆ.
ಮಾಡಂಗ್ ಆಡ್ತೀಯ ನನ್ಗೇನು.
ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಎಲ್ಲ ಕಡೆ, ನಮ್ಮ ಕಡೆ ಮಳೆ ಇಲ್ಲ. ಸೊ ಹಾಗೆ ಕಿವಿ ಹಣ್ಣು ತಂದಿದ್ದು ನೆನೆ, ಜ್ವರ ಬಿಡುತ್ತೆ ಅಂತ ಕಿವಿ ಹಣ್ಣು ತಿನ್ಬೇಕು ಇವಾಗ.
ಕಿವಿಹಣ್ಣಿಗೇನೆ ಜ್ವರ ಬಿಡೋದು. ನಮ್ಮ ಖುಷಿ ಒಂದೊಂದು ತಲೆ ಮಾಡಲ್ಲ. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ವಾ ಗೈಸ್. ನಮ್ಮ ಕೆಳಗಡೆ ಮನೆಯವರು ಇವರು ಇದ್ದಾರಲ್ಲ ತಮಿಳವರು, ಪ್ರತಿ ವಾರನೂ ಪ್ರತಿ ತಿಂಗಳೂ ಇದಿಡ್ತಾರೆ. ಏನಪ್ಪ ಅಂದರೆ ಎಡೆ ಅವರ ಅಜ್ಜಿ ತಾತಂಗೋ ಅಥವಾ ಅವರ ಸತ್ತೋಗಿರ್ತಾರಲ್ಲ ಅವ್ರಿಗೆ. ನಮ್ಮ ಕನ್ನಡದವ್ರು ಯಾರು ಈ ಥರ ಮಾಡೋದು ನೋಡಿಲ್ಲ. ತಮಿಳವರಾದರೆ ಪ್ರತಿ ತಿಂಗಳು ಎಡೆ ಇಡ್ತಾರೆ.
ತಿಂಗಳ ತಿಂಗಳ ಇಡಲ್ಲ.
ನೋಡಿ ಗೈಸ್, ನಮ್ಮ ನವಿ ನನಗೂ ಆಗ್ತಾಯಿಲ್ಲ, ಜ್ವರ ಬರಂಗೆ ಆಗ್ತೈತೆ, ತರಕಾರಿ ಸಾರು ಮಾಡಬೇಕು ಅಂತೆಲ್ಲ ಕೇಳ್ಕೊತಾ
ಅಂದ್ರೆ ಏನಂದ್ರೆ ಗೈಸ್, ಅಲ್ಲಿ ನಮ್ಮ ಅಮ್ಮ ಮನೇಲಿ ನಾನು ಕೆಲ್ಸನೇ ಮಾಡ್ತಿದ್ದಿಲ್ಲ.
ಎಲ್ಲ ಮಾಡ್ಕೊಡೋದವ್ರ ಅಮ್ಮ. ನಾನು
ಇಲ್ಲಿ ಬಂದು ಕೆಲಸ ಮಾಡ್ಬೇಕಂದ್ರೆ ಅನ್ಸುತ್ತೆ. ಆರಾಮ್ ತಿನ್ಕೊಂಡು ಮಲ್ಕೊಂಡಿದ್ದೆ. ಕೆಲಸ ಮಾಡ್ಬೇಕು, ಅಯ್ಯೋ ಮಕ್ಳ ನೋಡ್ಕೋಬೇಕು, ಅವ್ರ ಅಣ್ಣ ನೋಡ್ಕೋಬೇಕು ಅಲ್ಲಿ ನಾವು.
ಅಂದರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವಲ್ಲ. ಎಷ್ಟು ದಿನ ಹೋಗ್ಬೇಕು ಅಷ್ಟು ದಿನ ರೆಸ್ಟ್ ಮಾಡಬೇಕು, ಬರ್ಬೇಕಲ್ವಾ. ಅದಕ್ಕೆ ಗೈಸ್ ಇನ್ಮೇಲೆ ತಿಂಗ್ಳುಗಟ್ಟಲೆ ಬಿಡಬಾರ್ದು.
ಇನ್ನೊಂದ್ ಸ್ವಲ್ಪ ದಿನ ಅಂತ
ತಿಂಗ್ಳುಗಟ್ಟಲೆ ಬಿಟ್ರೆ ಇದೇ ಗೋಳು. ಒಂದಿನ ಎರಡು ದಿನ ಕರ್ಕೊಂಡೋಗಿ ಕರ್ಕೊಂಬಂದರೆ ಅದೇ ಸರಿ. ಈ ಥರ ಆ ಥರ ಅಂತಲೇ ಗಂಡಂದಿರೋ ತಿಂಗಳಗಟ್ಟಲೆ ಬಿಡಲ್ಲ ಹೆಂಡ್ತಿದಿರ್ನ. ಇನ್ಮೇಲೆ ನಾನು ಕಲಿತೀನಿ ಬುದ್ಧಿ. ನನ್ನ ಏನು ತಪ್ಪು ಮಾಡ್ಬಿಟ್ಟೆ ಈ ಸಲ, ಮತ್ತಿಂಥ ತಪ್ಪು ಯಾವತ್ತೂ ಮಾಡಲ್ಲ ಗೈಸ್ ನಾನು. ನನ್ನ ಜೊತೆ ಬರಬೇಕು, ನನ್ನ ಜೊತೆ ವಾಪಸ್ ಬರ್ಬೇಕು ಅಷ್ಟೇ. ನೋಡಿ ಗೈಸ್, ಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ ತಿನ್ನೋಣ ಅಂತ. ಸಿಕ್ಕಾಪಟ್ಟೆ ಹಣ್ಣಾಗಿದೆ. ತಗ ತಗ ಮನೆ ಕೊಡ್ತೀನಿ ಬಾಯಿಗೆ.
ಏನೋ ಏನಂದ್ರೆ ಖುಷಿ ಸಿಕ್ಕಾಪಟ್ಟೆ ಬಿಸಾಕ್ಬಾರ್ದು, ಅಂಟ್ಬಾರ್ದು ಮತ್ತೆ.
ನೋಡಿ, ತಿನ್ನಬೇಕು ಅಂದರೆ ಫುಲ್ಲಾಗಿ ತಿನ್ನಬೇಕು. ಅದೇನದು ಚೂರು ಕಚ್ಕೊಳ್ಳೋದು ಎಮ್ಮೆಗೈತಾ?
ಅನ್ನ.
ತಗೋ ಕೊಡ್ತೀನಿ. ಇನ್ನೊಂದೇನು ಗೊತ್ತಾ ಗೈಸ್, ನಮ್ಮ ನವಿ ಮತ್ತು ನಮ್ಮ ದಿವಾ ಖುಷಿ ಅವರ ಅಪ್ಪ ಅಮ್ಮಂಗೆ ಎಷ್ಟು ಹಿಂಸೆ ಕೊಟ್ಟಿರ್ಬೇಡ ಪಾಪ. ಅವ್ರ ಅಮ್ಮಂಗೆ ಕೆಲಸ ಇವಳು ಹೋಗಿ ಮಾಡ್ಕೊಡ್ಬೇಕು, ಮಗ್ಳಾದವಳು. ಅವ್ರ ಅಮ್ಮಂಗೆಲ್ಲ ಎಲ್ಲ ಮಾಡಿಸ್ಕೊಂಡು ತಿನ್ಕೊಂಡು ಉಣ್ಕೊಂಡು ಬಂದವಳಲ್ಲ ಇವಳು. ಇವ್ರಿಗೆ ಹಾಲಂತೆ ಗೈಸ್, ಹಾಲು ತಂದು ಕೊಟ್ಬಿಟ್ಟು ಹೋಗ್ಬೇಕು. 1 ಗಂಟೆ ಒಳಗೆ ಬನ್ನಿ ಅಂತ ಹೇಳಿದ್ದಾರೆ ಅವರು. 1 ಗಂಟೆ ಒಳಗೆ ಹೋಗ್ಬಿಟ್ಟು ಕೇಳ್ಕೊಂಬರ್ಕು. ಇವ್ರಿಗೆ ನಮ್ಮ ನವಿಗೆ ತಲೆ ನೋವ್ತೈತೆ ಅಂತ, ಅದಕ್ಕೆ ಹಾಲು ತಂದು ಕೊಟ್ಬಿಟ್ಟು ಹೊರಡೋಣ. ಬೇರೆ ಏನಾರು ಬರ್ತೀನಿ ಏನು ಬೇಡ, ತಿಂತಾ ಇದ್ದಾರೆ ನೋಡಿ.
ಬೇಡ ಬಿಡಿ, ಹಾಲ್ ಬೇಡ ಕಣೆ, ಬರ್ಬೇಕಾದ್ರೆ ತಗೊಳ್ಳಿ ಬಿಡಿ.
ಆರೆಂಜ್. ಓಕೆ, ಬರ್ಬೇಕಾರ ಬರ್ಬೇಕಾರ?
ಹೇಳ್ತೀವಿ. ಆರೆಂಜ್ ತಿಂತಾ ಇದೀನಲ್ಲ.
ಹ್ಞೂ ಸರಿ ಓಕೆ. ಇವಾಗಿನ 10:30 ಗೈಸ್, 11:30ಗೆ ಹೋಗೋಣ ಅಂತ ಹೇಳಿದ್ರು. ನಮ್ಮ ಚಿಕ್ಕಪ್ಪ ಬರ್ತಾ ಇದ್ದಾರೆ ನಮ್ಮ ಜೊತೆಗೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. 11:30ಗೆ ಹೇಳಿದ್ದಾರೆ, ಇವಾಗಿನ 10:30 ಅಲ್ವಾ, ಇನ್ನೂ 1 ಅವರ್ ಟೈಮ್ ಇದೆ. ನಮ್ಮ ದಿವಂಗು ಖುಷಿಗೂ ಸ್ನಾನ ಮಾಡಿಸ್ಬೇಕಂತೆ, ಹೆಲ್ಪ್ ಮಾಡೋಣ ಅವ್ರಿಗೆ, ನಮ್ಮ ನವಿ ಅವರು. ಸೊ ಫೈನಲಿ ಮನೆಗೆ ಬಂದೆ ಗೈಸ್. ಹೋಗ್ಬಿಟ್ಟು ತೋರಿಸ್ಕೊಂಬಿಟ್ಟು ಏನು ಹೇಳಿದ್ರು ಅಂತೆಲ್ಲ ಹೇಳ್ತೀನಿ ಬನ್ನಿ ಒಳಗಡೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದಾರೆ, ಅದು ಓಡ್ತಾನೆ ಇಲ್ಲ, ನಿಂತೋಗೈತಿ. Open the door Navi. Washing machine ಬಟ್ಟೆ ಯಾಕೆ ಓಡ್ತಾ ಇಲ್ವಲ್ಲ? ಕುಯ್ ಕುಯ್ ಅಂತ ಐತಿ, ಅಥವಾ ಆಗೈತಾ?
ಆಗಿಲ್ಲ ಅನ್ಸುತ್ತೆ,
ಅಯ್
ಜಾಸ್ತಿ ಆಗಿದ್ಯಾ?
ಹಾಲು ತಗೊಂಬರಕ್ಕೆ ಹಾಲು ಹೇಳಿದ್ರು, ಹಾಲು ತಗೊಂಬನ್ನಿ ತೊಳಿ. ಏನ ಐಸ್ ಕ್ರೀಮಾ? ಯಾವ ಐಸ್ ಕ್ರೀಮಪ್ಪ? ನಿದ್ದೆ ಮಾಡಿದ್ರಾ ಸಾರ್ ಚೆನ್ನಾಗಿ? ಏನು ಹಾಕೈತೆ ಬಟ್ಟೆ ಏನೋ ಇದು? ಹ್ಞೂ, ನೀರೇ ತಗೊಂಡಿಲ್ಲ. ಇಷ್ಟೊಂದು ತುರ್ಕಿದೆಯಲ್ಲ
ನಾನಲ್ಲ, ನೀವೇನೇನೆ ಏನ್ ಹೇಳ್ಬಿಟ್ಟಿದ್ರು.
ನೋಡಿ ಗೈಸ್, ಟವಲ್ಲು
ಸ್ವಲ್ಪನೇ ಅನ್ನೋದು ಮೊದಲು
ಬೆಡ್ಶೀಟ್ಗಳು ಜಾಸ್ತಿ ಅವೆ ನೋಡಿ ಗೈಸ್. ಇವಾಗ ತಿರುಗ್ತೈತೆ, ಇದು ಒಂದು ಜಾಸ್ತಿ ಆಗ್ಬಿಟ್ಟಿದೆ ಅದಕ್ಕೆ.
ಖುಷಿ ಏನು ತಂದಿಲ್ವಲ್ವ ನಿಂಗೆ?
ಬಟ್ಟೆ ಇನ್ನಾವೆ. ಹಾಲು ತಂದಿದ್ದೀನಿ ಮಗನೇ, ಕಾಫಿ ಕುಡಿ, ಹಾಲು ಕುಡಿ. ಓಕೆ, ಹಾಲು.
ಪಾಪ ಕುರ್ಕುರೆ ಬೇಕಾಗಿತ್ತಾ?
ಅಮ್ಮನ ಕುರ್ಕುರೆ ಕೇಳ್ದ?
ಹೋಗನ್ ಹೋಗನ್
ನನ್ನ ಮಗ ಹೇಳಲ್ಲ, ನನ್ನ ಮಗ ಹೇಳಲ್ಲ ಅಲ್ಲೇನಾ?
ಹೋಗನ್ನವ ಅಪ್ಪಂಗೆ ಗೋನ್.
ಏ ಎತ್ತಿಕಲ್ಲ ಅದು ಫೈಲು. ನೋಡಿ ಗೈಸ್, ಬಂದೆ, ಸಿಕ್ಕಾಪಟ್ಟೆ ದೂರ, ಜಯನಗರದಲ್ಲಿ ಇರೋದದು ಪುನರ್ಜನ್ ayurvedic ಹಾಸ್ಪಿಟ್ಲ್ ಅಂತ ಅದು.
ಅದು ನನಗೆ ಪಾಪ, ಇದು ನಿಂಗೆ.
ಅವರು ಅಜ್ಜಿನ ಕರ್ಕೊಂಬನ್ನಿ ನೋಡಬೇಕು ಅಂತ ಹೇಳಿದ್ರು. ಆಮೇಲೆ ಇನ್ನೇನು ಹೇಳಿದ್ರು ಅಂದರೆ 90% ಹುಷಾರಾಗ್ತಾರೆ ಅಂತ ಹೇಳಿದ್ರು. ಆಪ್ರೇಷನ್ ಆಗಿದೆಯಲ್ವ ಆಲ್ರೆಡಿ, ಅದರಿಂದ ಅಲ್ಲಿ ಮಾತ್ರೆ ಕೊಡ್ತಾರಂತೆ, ಬೇರೆ ಏನು ಕೊಡಲ್ಲ. ಮೆಸೇಜ್ಗಳು ಬರ್ತಾ ಇರ್ತೀವಿ ರೀ ಗೈಸ್, ಒಂದು ನಿಮಿಷ ಸೈಲೆಂಟ್ ಮಾಡ್ಕೋತೀನಿ. ಮಧ್ಯದಲ್ಲಿ ಕಂಪ್ನಿಯವ್ರು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ. ಸೊ ಹೋಗಿದ್ದು ಗೈಸ್, ಹೋಗಿ ನೋಡ್ಕೊಂಬಂದು ಅದು ರಿಪೋರ್ಟ್ ಎಲ್ಲ ನೋಡಿದ್ರು ನಮ್ಮ ಅಜ್ಜಿದ. ಡಾಕ್ಟ್ರು ನೋಡ್ಬಿಟ್ಟು ಓಕೆ ಕರ್ಕೊಂಬನ್ನಿ, ಅವ್ರಿಗೆ ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ ಹೇಳಿದ್ದಾರೆ. ಆಪ್ರೇಷನ್ ಆಗಿದೆಯಲ್ಲ ಅದರಿಂದ. ಬಟ್ 23,000 ಕೊಡ್ಬೇಕಂತೆ ಗೈಸ್. 23,000 ಒಂದು ಸತಿಗೆ ಟ್ರೀಟ್ಮೆಂಟ್ಗೆ ಒಂದು 6-7 ಸಲ ಕೊಡಿಸ್ಬೇಕಂತೆ. ನೋಡೋಣ ಏನು ಮಾಡ್ತಾರೆ. ನಮ್ಮ ಅತ್ತೆ ಮಾವ ಊರಲ್ಲಿರೋರು, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಂಡು ಕರ್ಕೊಂಡೋಗಿ ತೋರಿಸ್ಬೇಕು. ಅಜ್ಜಿಗೆ ನೋವು ತಿನ್ನೋಕ್ಕಾಗಲ್ಲ, ಇದು ಬೆಸ್ಟ್ ಅಲ್ವಾ ಆಯುರ್ವೇದಿಕ್ಕು ಮಾತ್ರೆ, ಆಮೇಲೆ ಇನ್ನೊಂದು ಟಾನಿಕ್ ಏನಾರು ಕೊಡ್ಬೋದು ಮೋಸ್ಟ್ಲಿ. ಒಂದು ಸತಿಗೆ 23,000 ಅಂತೆ. ನಮ್ಮ ಮನೆಯವ್ರು ಏನು ಹೇಳ್ತಾರೆ ಕೇಳಬೇಕು, ಅವ್ರು ಹೆಂಗೆ ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೈಸ್. ಅಜ್ಜಿ ಕರ್ಕೊಂಬರ್ಬೇಕು, ಊರಲ್ಲಿದ್ದಾರೆ, ಅವ್ರು ಬಂದು ಕರ್ಕೊಂಡೋಗಿ ತೋರಿಸ್ಬೇಕು. ಸದ್ಯಕ್ಕೆ ಇಷ್ಟ ಆಗಿದೆ ಹಾಸ್ಪಿಟಲ್. ಮನೆಗೆ ಬರ್ತಿದ್ದಂಗೆ ಒಂದು ಲೋಟ ಕಾಫಿ ಮಾಡಿಕೊಡಿ ಅಂದರು. ಸೊ ನನ್ನ ಹೆಂಡ್ತಿಗೆ ಸೇವೆ ಮಾಡ್ತಾಯಿದ್ದೀನಿ ಗೈಸ್. ನೋಡಿ ಎಷ್ಟು ಒಳ್ಳೆ ಗಂಡ ಅಂದರೆ,
ಅದೇ ಎಲ್ಲ ಕೆಲ್ಸನೂ ಮನೇಲಿ ಪೂರ್ತಿ ಕೆಲ್ಸನೂ ಇವರೇ ಮಾಡ್ಕೊತಾರೆ
ಆದ್ರೂ ಇದೊಂದು ಮಾಡಿಕೊಟ್ರೆ ನಿಂಗೆ ಒಂಥರ ಸಮಾಧಾನ ಅನ್ಸುತ್ತಾ? ಅನ್ಸುತ್ತೋ ಅನ್ಸಲ್ವ ಅಷ್ಟೇ ಹೇಳು.
ಅಂತಾರೆ. ಬಿಲ್ಡಪ್ ತೊಳಕ್ ಹೋಗ್ಬಿಡಲ್ಲ ಒಂದೊಂದ್ಸತಿ.
ಕಪ್ಪಾಳ ಹೊಡಿಬೇಕು ಹಂಗೆ.
ಒಂದೊಂದ್ ಏನು ಗೊತ್ತಾ ಗೈಸ್, ನಾನ್ ಮಾಡೋ ಕೆಲ್ಸನ ಏನೂ ತೋರ್ಸಲ್ಲ, ಇವ್ರು ಮಾಡೋ ಕೆಲ್ಸನ ವಿಡಿಯೋ ಇಟ್ಕೊಂಡ್ ಬಂದ್ಬಿಡ್ತಾರೆ.
ಎಲ್ಲ ಕೆಲಸ ನೀನೇ ಮಾಡ್ಕೊಂಡ್ರವ?
ನಾನ್ ಮಾಡೋ ಅಲ್ಲೆಲ್ಲರಿಗೂ ತುಂಬಾ ಚೆನ್ನಾಗಿ ನೋಡ್ಕೋತಾರೆ ನವೀನ ಅಂತ ಎಲ್ಲ ಬಿಡೋ ಕೊಡ್ತಾರೆ. ಇವ್ರು ಮಾಡೋ ಕಿತಾಪತಿ ಏನ್ ಗೊತ್ತಿರೋದು.
ಹಾಂ, ಏನು ಗೀತಾ ಬಂದು ಹೇಳಪ್ಪ ಒಂದೇ ಒಂದು.
ಬೇಕು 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 ಅಂದ್ರೆ ಇದೊಂದು ಮಾಡ್ಕೊಂಡಿದ್ದೆ ಅಷ್ಟೇ ವಿಡಿಯೋಗೋಸ್ಕರ, ಆಯ್ತು ಏನು ಮಾಡ್ಕೊಳಲ್ಲ.
ಹೋಗಲೇ ಡುಮ್ಮಿ.
ಅಯ್ಯೋ ಎಷ್ಟೊಂದು ಕೊಡ್ತೀನಿ ನೋಡಿ ನನ್ನ ಮಗ. ನೋಡಿ ಗೈಸ್, ಕಿತ್ಕೊ ಹಾಕೋ, ಒಂದು ಇಡೀ ಕೊಡು ಅಂತ ಅವೆಲ್ಲ ಕೇಳಿದೆ.
ಜಾಸ್ತಿ ಆಗೈತೇನೋ ತಿಂದಿದ್ದು. ಆ ವಿಡಿಯೋ ಮಾಡ್ತೈತೆ ಅಂತ ನಂಗೆ ಗೊತ್ತಾಯ್ತು ರೀ, ಅವಾಗ್ಲೇ ಕೊಡ್ಲಿಲ್ಲ ತಾನೇ, ವಿಡಿಯೋ ಮಾಡ್ತಿದ್ಯಾ ಅಂತ ಕೊಡ್ತವನೆ ದುಡ್ಡು.
ಹ್ಞೂ ನೋಡಿ ನಮ್ಮ ದೇವಾನು ಕೊಡ್ತಾನೆ ಇವಾಗ ಬೇಕಾರೆ. ಕೊಡ, ಬೇಡ ಬಿಡು, thanks ಮಗನೇ.
ಕಾಫಿ ಮಾಡ್ಕೊಡಿ ಅಂದ್ರೆ ಕೈ ವಿಷ ಮಾಡ್ಕೊಡಿ.
ತಗಂಗದ ಇದನ್ನ.
ಅದು ಸೇಮ್ ಎರಡು ಒಂದೇ ಬಿಡಿ.
ಇಲ್ಲ ಈಗ ಕೈ ಇಲ್ಲ ಇದು.
ಬೇಡ ಬೇಡ, ಕೈ ಇದ್ರು ಕುಡಿತೀನಿ ನಾನು.
ನೋಡಿ ಗೈಸ್, ಇಷ್ಟೇ ಎಷ್ಟೈತೆ ಕೈ ಥರ ಇದು. ಮಧ್ಯಾಹ್ನ ಹಾಕಿದ ಬಟ್ಟೆ ಇವಾಗ ಒಣಗಾಕಕ್ಕೆ ಬಂದಿದ್ದೀನಿ ಗೈಸ್. ನನ್ನಿಂದ ನಮ್ಮ ನವಿಗೆ ಟ್ರಾನ್ಸ್ಫರ್ ಆಗಿದೆ ಜ್ವರ, ಸೊ ಅದರಿಂದ ನಾನೇ ಒಣಗಾಕೊಡೋಣ ಅಂತ ಬಂದಿದ್ದೀನಿ. ನೋಡಿ ಗೈಸ್, ನನ್ನಿಂದ ನಮ್ಮ ನವಿಗೆ ಟ್ರಾನ್ಸ್ಫರ್ ಆಗಿದೆ ಜ್ವರ ಅಂತ ಹೇಳಿದ್ನಲ್ಲ, ಹೆಂಗಾಗಿದೆ ಪಾಪ ನೋಡೋಕ್ಕಾಯ್ತಿಲ್ಲ. ಇಲ್ಲಿ ನಾವು ನಮ್ಮ ಕೆಲಸ ಮಾಡ್ತಾಯಿದ್ವಿ. ನಾವು ಅವತ್ತೇನು ಹೇಳಿ ಗೈಸ್ ಮಾತು ಕೊಟ್ಟಿದ್ದು, ಅವ್ರು ಬಂದರು ನಾವೇ ಒಗೆದು ಒಣಗಾಕ್ತೀವಿ ಅಂತ. ಮಧ್ಯಾಹ್ನ ಹಾಕಿದ್ರಲ್ಲ ಅದು ಬಟ್ಟೆ ಇವಾಗ ಒಣಗಾಕ್ಬಿಟ್ಟು ಇವಾಗ ಮತ್ತೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತಾಯಿದ್ವಿ ಗೈಸ್. ನಾವೇ ಒಗಿತಾ ಇದ್ವಿ, ಅವ್ರು ಬಂದ್ರು ಅವ್ರ ಕೈಲಿ ಒಗಿಸ್ತಾ ಇಲ್ಲ ಅಲ್ವಾ ಮಗನೇ? ನಮ್ಮ ದೇವ ಹೆಲ್ಪ್ ಮಾಡ್ತಾ ಇದ್ದಾನೆ. ಆದರೆ ಇನ್ನೊಂದು ರೌಂಡ್ ಬಟ್ಟೆ ಎಲ್ಲ ಹಾಕಾಯ್ತು ಗೈಸ್. ಇವಾಗ ಪೌಡ್ರು ಮತ್ತು ಕಂಫರ್ಟು ಹಾಕಾಯ್ತು. ಇವಾಗ ಏನು ಆನ್ ಮಾಡೋದು ಒಂದೇ ಬಕ್ಕಿ. ನೋಡಿ ಗೈಸ್, ನಮ್ಮ ಮನಿ ಪ್ಲಾಂಟ್ ಕಟ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಬೆಳೀತೈತೆ. ನಮ್ಗಿಷ್ಟ ಬಂದಂಗೆ ನಿಲ್ಲಿಸ್ಕೊಬೋದು ಗೈಸ್. ಇದು ಮಿಕ್ಸೆಡ್ ನಿಲ್ಸಿದ್ರೆ ಒನ್ ಅವರ್ ತಗೊಳುತ್ತೆ. 30 ಮಿನಿಟ್ಸ್ ನಿಲ್ಸಿದ್ರೆ 30 ಮಿನಿಟ್ಸಲ್ಲಿ ಆಗಲ್ಲ, 45 ಮಿನಿಟ್ಸ್ ತಗೊಳುತ್ತೆ. ಜಸ್ಟ್ 30 ಮಿನಿಟ್ಸ್ ಅಂತ ತೋರಿಸೋದಷ್ಟೇ, ಮುಕ್ಕಾಲು ಗಂಟೆಲಿ ಒಗೆಯುತ್ತೆ. ಸೊ ಮುಂಚೆ ಎಲ್ಲ ಮಿಕ್ಸೆಡ್ ಕೊಡಿವು, ಅದು ಒಂದು 1.5 ಅವರ್ ಒಗೆಯೋದು. ಇವಾಗ ಸ್ವಲ್ಪ ಬಟ್ಟೆ ಅಲ್ವಾ, ಜಾಸ್ತಿ ಗಲೀಜೇನಾಗಿರಲ್ವಲ್ಲ, ಆವಾಗ 30 ಮಿನಿಟ್ಸಿಗೆ ಕೊಡ್ತೀವಿ. ಹೊಡೆದು 45 ನಿಮಿಷ ತಗೊಳುತ್ತೆ, 30 ಮಿನಿಟ್ಸ್ ಅಂತ ತೋರ್ಸೋದಷ್ಟೇ ಅಲ್ವಾ ಮಗನೇ? ಇದು ಒಂಚೂರು ಹಿಂಗೆ ತಿರ್ಗೋ ತನಕ ನೋಡ್ಬೇಕು ಗೈಸ್. ಹಾಕ್ಬಿಟ್ಟು ಹಿಂಗೆ ಆನ್ ಮಾಡ್ಬಿಟ್ಟು ಹೋದರೆ ಓಡ್ತೇನಂತ ಓಡಲ್ಲ. ಅಕಸ್ಮಾತ್ ಈ ಡೋರ್ ಕರೆಕ್ಟಾಗಿ ಕೂತಿಲ್ಲ ಅಂದ್ರೂ ತಿರ್ಗಲ್ಲ, ಓಡಲ್ಲ, ಆಫ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಒಂಚೂರು ಹಿಂಗೆ ತಿರ್ಗಿದ್ರೆ ಸಾಕು, ತಿರುಗಬೇಕಲ್ಲ ನೋಡಿ, ಅಲ್ಲಾಡಿದ್ರೆ ಸಾಕಲ್ಲ. ಅದೇ ಆದಮೇಲೆ ಆಫ್ ಆಗುತ್ತೆ. ಡೈರೆಕ್ಟ್ ಕನೆಕ್ಷನು, ನೀರು ಹೋಗುತ್ತಿಲ್ಲ ಸಿಂದ ಇಲ್ಲಿಂದ ನೀರು ಆಚೆಗೆ ಹೋಗುತ್ತೆ. ನಮ್ಮ ನವಿ ರೆಸ್ಟ್ ಮಾಡ್ತಾರೆ. ರೇಷನ್ಗೋಸ್ಕರ ಕಿತ್ತಾಡ್ತಾವ್ರ ಅಲ್ಲಿ ಜನಗಳು. ಅದಕ್ಕೆ ಇವನು ಏನನ್ಬೇಕು ನಮ್ಮ ದಿವಾ, ಏನಂದೆ ಮಗನೇ ನೀನು ಅವಾಗಲೇ ಕಿತ್ತಾಡ್ತಾರೆ, ಸೂಪರ್ ಆಯ್ತಾ? ಅಯ್ಯೋ ಏನು ಮಕ್ಕಳು ಗೈಸ್. ಮತ್ತೆ ರೇಷನ್ಗೋಸ್ಕರ ಕಿತ್ತಾಡ್ತಿದ್ರು ಗೈಸ್, ನಾನು ಮುಂದೆ ನಾನು ಮುಂದೆ ಅಂತ.
ಅದು ನಮ್ಮ ದೇವಂಗೆ ಚೆನ್ನಾಗೈತೆ ಅನ್ಸುತ್ತೆ, ಇಷ್ಟ ಆಯ್ತಂತೆ ಜಗಳ. ನೋಡಿ ಗೈಸ್, ಇಷ್ಟೊತ್ತಕ್ಕೂ ಕೆಲಸ ಆಯಿತು. ಅಯ್ಯೋ ಅಯ್ಯೋ, ಬೀಳಿಸ್ತಾ ಇದ್ದಾರೆ ನನ್ನನ್ನು. ನಮ್ಮ ದಿವ ಗೈಸ್ ಬೇಕು ಅಂತ ನಾನು ಬೀಳ್ಸ, ನಾನು ಬಿದ್ದೋಗ್ಬಿಡ್ತೀನಿ ಇವ್ರ ಜೊತೆಗೆ ಸೇರ್ಕೊಂಡು. ಸೊ ನಿಮಗೆಲ್ಲ ಇಷ್ಟ ಆಯ್ತಾ ಗೈಸ್ ಇವತ್ತಿನ ವಿಡಿಯೋ?
ಆಬಾಲು
ಕಮೆಂಟ್ ಹಾಕಿ. ಹಾಂ, ಏನು ಆಪಲ್ಲು?
ಆಬಾಲು ಅಲ್ಲದೆ ಅದು ಬೇಕು.
ಹ್ಞೂ, ಚಾಟಲ್ಲಿ ಆಪಲ್ ಐತಂತೆ.
ತಗೊಂಡು ತಗೊಂಡು ಬಾ ಅದನ್ನ.
ಹ್ಞೂ ಸರಿ ಆಯಿತು. ನೀನು ನಾನು ಮಾತು ಕೇಳಿದ್ರು ತಂದು ಕೊಡೋದು ನಿನಗೆ. ABCD ಬರ್ದೆ ಇವತ್ತು ಬೆಳಗ್ಗೆಯಿಂದ ಬರ್ದಿಲ್ಲ ಗೈಸ್, ಬರೀ ನಾಟಕ ಆಡ್ತೀನಿ ನಾನು. ಹೊರಗಡೆ ಹೋದ್ನೆ ಬೆಳಗ್ಗೆ, ಅವಾಗಿಂದ ಬರೀ ನಾಟಕನ ಹೇಳೋನೆ. ಬರಲ್ಲ, ಹೇಳ್ಕೊಡು ಹೇಳ್ಕೊಡು. ಇದೇ ತಾನೇ ನೀನು ಕಲ್ತಿರೋದು? ಊರಿಗೋಗಿ ಎಲ್ಲ ಮರ್ತೀಯ ತಾನೆ? ನಿನ್ನೆಲ್ಲ ಗುಡ್ ಬೈ ಅಂತಿರು, ಇನ್ಮೇಲೆ ಬ್ಯಾಡ್ ಬಾಯ್ ಅಂತಾರೆ ನೋಡಿ ನಿನ್ನ.
ಇಲ್ಲಿ
ಎಲ್ಲ ಗೈಸ್ ಬ್ಯಾಡ್ ಬಾಯ್ಸ್ ಅಂತ ಕಮೆಂಟ್ ಹಾಕಿ ಒಂದ ಬ್ಯಾಡ್ ಬಾಯ್ ಅಂತ. ನಮ್ಮ ಖುಷಿ ಒಬ್ಬನೇ ಗುಡ್ ಬೈ, ಓಕೆ? ನೀನು ಒಬ್ಬನೇ ಗುಡ್ ಬೈ ಮಗನೇ, ಅವ್ನು ಬ್ಯಾಡ್. ಇವನು ಏನು ಬರಲ್ಲ, ABCD ಎಲ್ಲ ಮರ್ತಿದ್ದಾನೆ ಗೈಸ್ ಅವನು.
ಬೇಡ.
ಬರುತ್ತಾ ಬರಲ್ಲ ನಿಂಗೆ ABCD?
ಬರುತ್ತೆ.
ಮತ್ತೆ ಯಾಕೆ ಬರೆಯಲ್ಲ?
ಹಬ್ಬ ಆದಾಗ ಮಾಡಿರ್ತೇನೆ.
ಅಪ್ಪ ಹೋದ್ರೆ ಬರೀತಾನಂತಿದ್ರೆ ಬರೆಯಲ್ವಂತೆ. ಸೊ ಇವತ್ತಿನ ವಿಡಿಯೋ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ನಮ್ಮ ನವಿ ರೆಸ್ಟ್ ಮಾಡ್ತಾ ಇದ್ದಾರೆ ಒಳಗಡೆ ರೂಮಲ್ಲಿ ಮಲ್ಕೊಂಡು. ಎಲ್ಲರೂ ಬೈ ಮಾಡಿ,
ಬಾಯ್.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬಾಯ್ ಬಾಯ್.
ಹೇಳಿ, ಕಮೆಂಟ್ ಮಾಡಿ.
ಕೇಳಿ.
ನಿನ್ನ ಮಾತು ಕೇಳ್ಬೇಕಾ? ಇವನ್ ಮಾತು ಕೇಳ್ಬಿಟ್ಟು ಲೈಕ್ ಅಂತ ಮಾಡಿ ಗೈಸ್. 100 ಮೇಲೆ ಇರ್ಬೇಕು ಲೈಕ್ ನಮ್ಮ ದೇವನ್ಗೋಸ್ಕರ, ಓಕೆನಾ?
ಕೇಕ್ ಅದು ಅದು
ಹ್ಞೂ
ನೀನು
ಹ್ಞೂ ಗೊತ್ತಾಗ್ತಾನೆ ಏನು ಮಾತಾಡ್ತಾನೆ ಅವನಿಗೆ ಅರ್ಥ ಗೈಸ್.
ಬಾಯ್ ಬಾಯ್ ಬಾಯ್
ಇವನ್ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ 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 ಬಾಯ್.